ಹರಿ ಓಂ. ವೇದ ಸುಧೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಅದೃಷ್ಟ ಶ್ರೀ ಶ್ರೀ ವಿದ್ಯಾಭಿನವ ಸುಬ್ರಹ್ಮಣ್ಯ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಾನಂದ ಸರಸ್ವತಿ ಮಹಾಸಂಸ್ಥಾನ, ಶ್ರೀ ಶಾರದಾ ದತ್ತಪೀಠಂ, ಅಧೋನಿ, ಆಂಧ್ರ ಪ್ರದೇಶ್. ಸ್ವಾಮೀಜಿಯವರು ನಮ್ಮ ವೇದಭಾರತಿ ಕಾರ್ಯಾಲಯಕ್ಕೆ ಆಗಮಿಸಿದ್ದಾರೆ. ಪೂಜ್ಯರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಸ್ವಾಮೀಜಿ ನಮಸ್ಕಾರ.
ನಮಸ್ತೆ ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು.
ಸ್ವಾಮೀಜಿ, ಇವತ್ತಿನ ದಿನಮಾನಸದಲ್ಲಿ ಸ್ವಾಮೀಜಿಯವ್ರ ಜೊತೆ ಮಾತಾಡೋದು ಅಂತ ಹೇಳಿದರೆ ಅದೊಂದು ಕಷ್ಟದ ಕೆಲಸ. ಯಾಕೆ ಅಂತ ಹೇಳಿದರೆ, ಯಾವುದೇ ಪೀಠಾಧಿಪತಿಗಳು ದೊಡ್ಡ ದೊಡ್ಡ ಸ್ವಾಮೀಜಿಯವರು ಮಾತಾಡಿಸ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಬೇಕು. ಆದರೆ ನಾನು ತಮ್ಮನ್ನು ಇತ್ತೀಚಿನ ದಿವಸಗಳು ನೋಡಿದರೂ ಕೂಡ ಅತ್ಯಂತ ಆತ್ಮೀಯವಾಗಿ ನನ್ನ ಜೊತೆ ತಾವು ಮಾತಾಡಿದಿರಿ. ಹಾಗಾಗಿ ನಾನು ಪೂಜ್ಯ ಸ್ವಾಮೀಜಿಯವ್ರ ಹತ್ರ ಮಾತಾಡಬಹುದು ಅಂಥೇಳಿ ಧೈರ್ಯದಿಂದ ಮಾತಾಡಲಿಕ್ಕೆ ಕೂತ್ಕೊಂಡಿದ್ದೀನಿ. ಒಂದು ನನಗೆ ಅತ್ಯಂತ ಸಂತೋಷದ ಸಮಾಧಾನದ ಸಂಗತಿ ಅಂತ ಹೇಳಿದರೆ, ತಮಗೆ RSS ಸಂಪರ್ಕ ಇದೆ. ತಮ್ಮ ಬಾಲ್ಯದಿಂದ ಅನೇಕ ವರ್ಷಗಳು ಸಂಘದ ಒಡನಾಟ ಮಾಡಿ ಈಗ ವಿಶ್ವ ಹಿಂದೂ ಪರಿಷತ್ತಿನ ಕೆಲಸಕ್ಕೂ ತಾವು ಮಾರ್ಗದರ್ಶಕ ಮಂಡಳಿಯಲ್ಲಿ ಇದ್ದೀರಿ ಅಂಥೇಳಿ ತಾವು ಹೇಳಿದ್ದೀರಿ. ತಮಗೆ ಹಾಸನದ ಹಿಂದೂ ಮಹಾ ಜನತೆಯ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ. ಸ್ವಾಮೀಜಿ, ದೇಶದಲ್ಲಿ ಇವತ್ತು ಅತ್ಯಂತ ನೋವು ಕೊಡ್ತಿರುವಂಥ ಸಂಗತಿ ಅಂತ ಹೇಳಿದರೆ, ಹಿಂದೂಗಳಲ್ಲಿ ಜಾತಿ ಜಾತಿ ನಡುವಿನ ಒಂದಷ್ಟು ಭಿನ್ನಾಭಿಪ್ರಾಯಗಳು. ಹಿಂದೂಗಳಲ್ಲೇ ಯಾವುದೋ ಒಂದು ಪಂಗಡವನ್ನು ನೀನು ಕನಿಷ್ಠ ಅಂಥೇಳಿ ಸಮಾಜ ಭಾವಿಸಿ ಅಥವಾ ಬೇರೆಯವರ ಅವರ ಮೇಲೆ ಆರೋಹಿಸಿ ಈ ಹಿಂದೂ ಸಮಾಜ ಉಳಿಯೋದು ಕಷ್ಟವೇನೋ ಅನ್ನೋ ಮಟ್ಟಕ್ಕೆ ಎಲ್ಲ ಕಡೆ ಒಂದಷ್ಟು ದ್ವಂದ್ವಗಳು, ಗೊಂದಲಗಳು ಇದೆ.
ಅದಕ್ಕೆ ಪರಿಹಾರ ಏನು? ಇಡೀ ಸಮಾಜವನ್ನು ಒಟ್ಟಿಗೆ ಕರ್ಕೊಂಡು ಹೋಗೋದು ಹೇಗೆ? ಯಾಕೆಂದರೆ ನಾನು ನಿಮ್ಮ ಹತ್ರ ಹೆಚ್ಚಿಗೆ ಮಾತಾಡಬಾರ್ದು, ಆದರೆ ಹಿನ್ನೆಲೆ ಹೇಳಿದ್ರೆ ನಿಮ್ಮ ಹತ್ರ ಮಾತು ಶುರು ಮಾಡಿಸಿದರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಪರವಾಗಿಲ್ಲ ಪರವಾಗಿಲ್ಲ,
ಇವತ್ತು ಸಮಾಜವನ್ನು ಅತ್ಯಂತ ಹತ್ತಿರದಿಂದ ಪ್ರೀತಿಸಿ ಕರ್ಕೊಂಡು ಹೋಗಬೇಕಾದಂಥ ಹೊಣೆ ಖಂಡಿತವಾಗ್ಲೂ ನಮ್ಮಂಥ ಸಾಮಾಜಿಕ ಕಾರ್ಯಕರ್ತರಿಗೂ ನಿಮ್ಮಂಥ ಸ್ವಾಮೀಜಿಗಳಿಗೂ ಇದೆ ಅಂತ ಭಾವಿಸ್ತೀನಿ. ಈ ವಿಚಾರದಲ್ಲಿ ತಮ್ಮ ಮಾರ್ಗದರ್ಶನ ಏನು ಹೇಳಿ ಸ್ವಾಮೀಜಿ?
ಅಗತ್ಯ ಸಂತೋಷ. ತಾವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ನಾನು ಸಿದ್ಧ ಇದ್ದೀನಿ. ಅದು ಪೂರ್ವವಾಗಿ ಒಂದು ಹೇಳ್ತೀನಿ. ನಮ್ಮ ಬಗ್ಗೆ ತಾವು ಮೊದಲೇ ಹೇಳಿದಿರಿ, ಯಾವುದೇ ಸ್ವಾಮಿಗಳು ಮಾತಾಡೋಕ್ಕೆ ಕಷ್ಟ ಆಗುತ್ತೆ, ದರ್ಶನಕ್ಕೂ ಕಷ್ಟ ಆಗುತ್ತೆ. ನೀವಿಷ್ಟು ಸರಿ ಸುಗಮವಾಗಿ ಮಾತಾಡೋಕ್ಕೆ ಅವಕಾಶ ಆಗುತ್ತೆ ಅನ್ನೋ ಕಾರಣ ನಾನೊಬ್ಬ ಮನುಷ್ಯ ಅಂತ ತಿಳ್ಕೊಂಡಿದ್ದೀನಿ. ಆ ಮನುಷ್ಯನ ಕಾರಣ ಸಂಘ, ಸಂಘದಿಂದನೇ ಮನುಷ್ಯನಾಗಿದ್ದೀನಿ. ಸಂಘ ಪರಿವಾರ ಸಂಘ ಸ್ವಾಮೀಜಿಯಿಂದ ಕರೀತಾರೆ ನಮ್ಮನ್ನು. ಆ ಸಂಘದಿಂದ ನನಗೆ ಈ ಸಂಸ್ಕಾರ ಬಂತು. ಮತ್ತು ತಾವು ಹೇಳೋದೀಗ ನಮ್ಮ ಭಾರತ ಇತಿಹಾಸ ತಗೊಂಡ್ರೆ ಈ ನಮ್ಮ ಹಿಂದೂ ಸಮಾಜಕ್ಕೆ ಯಾರು ಫೌಂಡರ್ ಯಾರೂ ಇಲ್ಲ, ಸ್ಥಾಪಕರು ಯಾರೂ ಇಲ್ಲ. ಮುಸಲ್ಮಾನರಿಗೆ ಸನಾತನ ಧರ್ಮ ಇದು.
ಸನಾತನ ಅದು
ಮುಸಲ್ಮಾನ ಹೆಸರು ಯಾರು ಹೇಳ್ಕೊತಾರೆ, ಕ್ರೈಸ್ತರು ಹೇಳ್ಕೊತಾರೆ, ಅದೆಲ್ಲ ಆಮೇಲೆ ಬಂದದ್ದು ಅದು. ಇದು ಸನಾತನ ಧರ್ಮ. ಮತ್ತು ಹೌದು, ಒಂದು ಹೇಳ್ತೀನಿ, ಹಿಂದೂ ಹೇಗೆ ಬಂತಂದರೆ ನಮ್ಮ ವಿಷ್ಣು ಪುರಾಣ ಒಂದು ಶ್ಲೋಕ ಇದೆ ವಿಷ್ಣು ಪುರಾಣದಲ್ಲಿ, ಉತ್ತರ ಮೆಸ್ತಮುದ್ದಸ್ಯ ಹಿಮಾದ್ಯಶ್ಚೈವ ದಕ್ಷಿಣೆ ವರ್ಷಂ ತದ್ ಭಾರತ ನಮ್ಮ ಭಾರತಿ ಎತ್ತ ಸಂತತಿ.
ಯಾವಾಗ ಹುಟ್ಟಿತೋ ಗೊತ್ತಿಲ್ಲ, ಅಂತ್ಯ ಇಲ್ಲ. ಹಿಮಾದ್ಯಶ್ಚೈವ ವರ್ಷಂ ತದ್ಭಾರತಂ ನಾಮ ಯತ್ರ ಸಂತತಿ.
ಅಂದರೆ ನಮ್ಮ ಭಾರತ ಇರ್ತಕ್ಕಂಥ ಪ್ರತಿಯೊಬ್ಬರು, ಭಾರತ ಒಂದೇ ಅಲ್ಲ, ಎಲ್ಲ ಕಡೆ ಇರ್ತಕ್ಕಂಥ ಪ್ರಾರಂಭಕ್ಕೆ ಹಿಂದೂಗಳೇ ಎಲ್ಲರೂ ಒಂದೇ. ಇಲ್ಲಿ ಕ್ರೈಸ್ತರಿರ್ಬೋದು, ಮುಸ್ಲಿಂ ಅವರೆಲ್ಲ ಪರಿವರ್ತನೆ ಆಗಿರ್ತಕ್ಕಂಥವ್ರು, ಆದರೆ ಮೂಲತಃ ಅವರೆಲ್ಲ ಬಂದು ಹಿಂದೂಗಳೇ. ದೇವರು ನಮ್ಮನ್ನು ಜನ್ಮ ಕೊಟ್ಟಾಗ ಅವನು ಹಿಂದೂ, ಇಲ್ಲಿ ಮುಸ್ಲಿಮು, ಕ್ರಿಶ್ಚಿಯನ್ರು ಇಲ್ಲ, ಮನುಷ್ಯ ಹುಟ್ಟಿಸ್ತಾನೆ. ಸಂಸ್ಕಾರ ನಿಜವಾಗದು ಅವರ ಸಂಸ್ಕಾರ ಮೇಲೆ ಅದನ್ನು ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಎಷ್ಟೊತ್ತಿಗೆ ಅದು ಅರ್ಥ ಇಲ್ಲ, ಅದಕ್ಕೆ ಅನರ್ಥ ಮಾಡ್ಕೊಂಡಿದ್ದಾರೆ. ಅದು ಖಂಡಿತ ಏಳಿಗೆ ಬಂದೇ ಬರುತ್ತೆ. ಅದೇ ನಮ್ಮ ಸಂಘದ ಅದಕ್ಕೆ ಕರ್ಮ ಅದಕ್ಕೆ ಬರ್ತಾಯಿದೆ. ಅದು ಖಂಡಿತ ಇನ್ನೂ ಉತ್ತಮ ಸ್ಥಿತಿಗೆ ಬರುತ್ತೆ, ಇಲ್ಲ ಸ್ಥಿತಿಗೆ ಬರೋದಿಲ್ಲ.
ತಾವು ಹೇಳಿದ ಹಾಗೆ ಒಂದು ಶ್ಲೋಕವನ್ನು ಪುರಾಣದ ನೀವು ಕೋಟ್ ಮಾಡಿದಿರಿ.
ಹೌದು,
ಹಾಗೆ ಇನ್ನೊಂದು ಹಿಂದೂ ಅನ್ನೋದಕ್ಕೆ ಇನ್ನೊಂದು ಶ್ಲೋಕ ಕೂಡ ಇದೆ, ತಮಗೂ ಗೊತ್ತಿದೆ.
ಹಾಂ,
ಹಿಮಾಲಯಂ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವನಿರ್ಮಿತಂ ದೇಶಂ ಹಿಂದೂಸ್ತಾನ ಪ್ರಚಕ್ಷತೆ.
ಹೌದು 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 ಹೌದು, ಖಂಡಿತ.
ಭಗವಂತನೇ ಹುಟ್ಟಿಸಿರುವಂಥ, ಭಗವಂತನೇ ರಚನೆ ಮಾಡಿದಂಥ ದೇಶ ನಮ್ಮದು ಎಂತ ನಾವೆಲ್ಲ ಎಷ್ಟೋ ಪೂರ್ವಜನ್ಮದ ಪುಣ್ಯ ಇದೆ ಅಲ್ವ ನಮಗೆ.
ಅದಕ್ಕೆ ಹೇಳ್ತಕ್ಕಂಥದ್ದು ಹೊರದೇಶ ಪಾಶ್ಚಾತ್ಯ ದೇಶಕ್ಕೆ ಭೋಗಭೂಮಿ ಅಂತ ಹೇಳ್ತಾರೆ. ನಮ್ಮ ಭಾರತಕ್ಕೆ ಭೋಗಭೂಮಿ ಅಂತ ಹೇಳೋಲ್ಲ. ಯಾಕೆಂದರೆ ಹಿಂದೆ ಮಹಾರಾಜ ಚಕ್ರವರ್ತಿಗಳು ಆಳಿದ ಸ್ಥಳ. ಹೀಗೆ ನವರತ್ನಗಳು ಅದನ್ನೆಲ್ಲ ರಸ್ತೆಯಲ್ಲಿ ಜಲ್ಲಿ ಹಾಕಿ ರಸ್ತೆ ಮಾಡ್ತಾರಲ್ಲ, ಅದರ
ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳೆದು ಮಾರಿದ.
ರತ್ನ ಹಾಕಿ ಕಾಂಕ್ರೀಟ್ ರೋಡ್ ಮಾಡೋರಂತ ಆತ ಮಾಡೋರು ಹೊರದೇ ಬಂದು. ಅಂದರೆ ಭೋಗ ಅಷ್ಟಾದರೆ ಭೋಗಭೂಮಿ ಅಂತ ಅನ್ನಲಿಲ್ಲ, ಕರ್ಮಭೂಮಿ,
ಮೋಕ್ಷಭೂಮಿ, ಯೋಗಭೂಮಿ.
ಮೋಕ್ಷಭೂಮಿ. ಯಾಕೆ ಹಿಂದೆ ದೇವಾನು ದೇವತೆಗಳೆಲ್ಲರೂ ಋಷಿಮುನಿಗಳು ಮಹಾನ್ ವಿಭೂತಿ ಪುರುಷರು ಜನ್ಮ ಸ್ಥಳದಿಂದ ಪ್ರಾಂತ ಅದು.
ದೇಶ.
ಮತ್ತು ಇಲ್ಲಿ ಮಣ್ಣಾಗಿರ್ತಕ್ಕಂಥದ್ದು ಅಂತ ಮೇಲೆ ಕೊಟ್ಟಿರೋ ನಮ್ಮ ಜನ್ಮ ಭಗವಂತನಿಗೆ ಎಷ್ಟರೂ ಕಮ್ಮಿ. ಭಾರತ ಮೇಲೆ ಅತ್ಯಂತ ಕೃತಜ್ಞ ಆಗ್ತಕ್ಕಂಥದ್ದು
ನೋಡಿ, ನೀವು ಹೇಗೆ ತಾಯಿ ಭಾರತಿಗೆ ಕೃತಜ್ಞರಾಗಿ ಇರಬೇಕು ಅಂತ ಹೇಳಿ ಹೇಳಿದ್ರಿ, ಹಾಗೆ ನಮ್ಮ ಈ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಕೃತಜ್ಞನಾಗಿರಲೇ ಇರಬೇಕು. ಯಾಕೆಂತ ಹೇಳಿದರೆ ಅವಶ್ಯಕ.
ಅವಶ್ಯ ಅವಶ್ಯ.
ಯಾಕೆ ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಭೂಮಿ ಎರಡನೇದು ಇಲ್ಲವೇ ಇಲ್ಲ. ಆದರೆ ನಮ್ಮ ವಿಚಾರ ಇದೆಯಲ್ಲ, ನಾವು ಯಾವುದೋ ನಾವು ಹಿಂದೂಗಳು ಅವ್ರು ಮಾತ್ರ ಬಿರಿಸಿ ಇಲ್ಲವೇ ಇಲ್ಲ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ರಾಮಯ್ಯ ಹೌದು,
ಈ ಮಾತು ಹೇಳೋಂಥವ್ರನ್ನ ಇಲ್ಲಿ ಯಾವ ಹಿಂದೂ ಅಂತ ಹೇಳಿಸ್ಕೊಳ್ಳೋರೇನೆ ಒಂದಷ್ಟು ಕಿತಾಪತಿಗಳು ಮಾಡ್ತಾ ಇದ್ದಾರೆ, ಒಂದಷ್ಟು ಏನೋ ಆಪಾದನೆಗಳು ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ಮಹಾ ಕುಂಭಮೇಳ ನಡೀತಾ ಇದೆ.
ಹೌದು.
ಕುಂಭಮೇಳದ ಬಗ್ಗೆ ನನಗೆ ನಿನ್ನೆ ಒಂದು ರಿಪೋರ್ಟ್ ಬಂತು. ಅದೇನು ಅಂತ ಹೇಳಿದರೆ, ಒಂದಷ್ಟು ಆಪಾದನೆಗಳಿದೆ. ಏನು ಅಂತ ಹೇಳಿದರೆ, ಓ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಅಲ್ಲಿ ಸ್ನಾನ ಮಾಡ್ತಾರಲ್ಲ, ಸೊ ಆ ನೀರು ಎಷ್ಟು ಕೆಟ್ಟು ಹೋಗ್ಬಿಡ್ಬೋದು, ಅದರಲ್ಲಿ ಆ ನಮ್ಮ ಆರೋಗ್ಯದ ಪಾಡೇನು, ಹೀಗೆಲ್ಲ ಆಪಾದನೆ ಮಾಡುವಂಥ ಒಂದಷ್ಟು ಜನ ನಮ್ಮ ಬುದ್ಧಿಜೀವಿಗಳು ಹಿಂದೂಗಳಲ್ಲೇ ಇದ್ದಾರೆ.
ಆ ಜನಗಳು ಅವರ ಆತ್ಮ ಶುದ್ಧಿ ಮಾಡ್ಕೊ ಮೊದಲು ಖಂಡಿತ ಅದು ಮಾಡ್ಕೋಬೇಕು, ಆಮೇಲೆ ಬಾಕಿದು.
ಆದರೆ ಖಂಡಿತ ಅದಕ್ಕೆ ಈ ದೇಶ ಇವತ್ತಿನ ದಿವಸ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡುತ್ತೆ. ನಮ್ಮವ್ರು ಸುಮ್ಮನೆ ಆಗಲಿಲ್ಲ.
ಹೌದು
ಎಲ್ಲಿ ತುಂಬ ಜನ ಸ್ನಾನ ಮಾಡ್ತಾ ಇದ್ದಾರೆ ಅಂತಹ ಜಾಗದಲ್ಲಿ 5 ಬಾಟಲ್ ನೀರನ್ನು
ಹೌದು,
ತೆಗೆದುಕೊಂಡು ಅದನ್ನು ಕೆಮಿಕಲ್ ಲ್ಯಾಬಲ್ಲಿ ಚೆಕ್ ಮಾಡಿದರು. ಯಾವ ಲ್ಯಾಬಲ್ಲಿ ಚೆಕ್ ಮಾಡಿದ್ರು ಕೂಡ ಎಲ್ಲೂ ಕೂಡ ಕಲ್ಮಶಗಳು ಅದರಲ್ಲಿಲ್ಲ, ಬ್ಯಾಕ್ಟೀರಿಯಾ ಇಲ್ಲ.
ಕಲ್ಮಶ ಇಲ್ಲ ಇಲ್ಲ ಇಲ್ಲ, ಆಗ ಸಾಧ್ಯ ಇಲ್ಲ, ಆಗೋಕ್ಕೆ ಸಾಧ್ಯ ಇಲ್ಲ
ಇನ್ನೂ ಆ ಜಾಗದಲ್ಲಿ ಸ್ನಾನ ಮಾಡಿ ಚರ್ಮರೋಗ ಇದ್ರೆ ಚರ್ಮರೋಗ ಹೊರಟೋಗ್ಬಿಡುತ್ತೆ.
ಖಂಡಿತವಾಗಿ.
ಇಂಥ ನಿಜವಾಗಲೂ ನಾವು ಎಂಥ ಜಾಗದಲ್ಲಿ ಎಂಥ ಭೂಮಿಲಿದ್ದೀವಲ್ವ? ಯಾವುದಾದ್ರು ದೇಶದಲ್ಲಿ ಈ ಥರ ಕುಂಭಮೇಳ ನಡೆಯಕ್ಕೆ ಸಾಧ್ಯನಾ ಸ್ವಾಮೀಜಿ?
ಈ ಭಾರತದಲ್ಲಿರ್ತಕ್ಕಂಥ ನದಿಗಳಲ್ಲಿ ಸ್ನಾನ ಮಾಡಿದರೆ ಯಾವ ಸಾಬೂನು ಬೇಕಿಲ್ಲ, ನಮ್ಮ ಶರೀರ ಕೊಳೆ ಕಳೆಯುತ್ತೆ, ನಾವು ಆತ್ಮ ನಿತ್ಯನ ಶುದ್ಧಿ ಮಾಡ್ತಕ್ಕಂಥದ್ದು ಮಹಾನ್ ಪವಿತ್ರವಾದಂಥದ್ದು. ಅದು ಸಿಕ್ಕಬೇಕಾದ್ರೆ ತುಂಬ ವಿರಳ.
ನೋಡಿ ಸ್ವಾಮೀಜಿ, ತಾವು ನಮ್ಮ ವೇದ ಭಾರತಿ ಕಾರ್ಯಾಲಯಕ್ಕೆ ಬಂದಿದ್ದೀರಿ. ಸೊ ನನ್ನ ಕೇಳಿದಿರಿ ತಾವು ಇಲ್ಲಿ ಏನು ಮಾಡ್ತೀರಿ ಬೆಳಗ್ಗೆ ಸಂಜೆ ಅಂತ ಹೇಳಿದಿರಿ.
ಹೌದು ಹೌದು
ನಾನು ಹೇಳಿದೆ, ಬೆಳಗ್ಗೆ ಸೂರ್ಯೋದಯ ಮತ್ತು ಸಂಜೆ ಸೂರ್ಯಾಸ್ತ ಸಂದರ್ಭದಲ್ಲಿ ಅಗ್ನಿಹೋತ್ರಗಳು ಮಾಡ್ತೀವಿ. ಹಾಗೆ ಎಷ್ಟು ಜನ ಬರ್ತಾರೆ ಅಂತಲೂ ಕೇಳಿದಿರಿ.
ಹೌದು.
ನಾನು ಹೇಳಿದೆ. ಆದರೆ ಒಂದು ತುಂಬ ಸಂತೋಷವಾಗಿ ನಾನು ಹೇಳ್ತೀನಿ, ಅಷ್ಟೇ ಕಷ್ಟಪಟ್ಟು ಈ ವಿಚಾರವನ್ನು ನಮ್ಮ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ಜೊತೆ ಜೊತೆಗೆ ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ಈಗಲೂ ಕೂಡ ನನ್ನನ್ನು ಅನೇಕರು ಆಪಾದನೆ ಮಾಡ್ತಿರ್ತಾರೆ, ವೇದಕ್ಕೆ ಎಲ್ಲರೂ ಅರ್ಹರಲ್ಲ, ನೀವೆಲ್ಲರಿಗೂ ವೇದವನ್ನು ಹೇಳ್ಕೊಡ್ತಾ ಇದ್ದೀರಿ, ಅಗ್ನಿಹೋತ್ರವನ್ನು ಹೇಳ್ಕೊಡ್ತಾ ಇದ್ದೀರಿ, ಎಲ್ಲರೂ ಅರ್ಹತೆ ಇಲ್ಲ ಅನ್ನೋದು ದೊಡ್ಡ ಆಪಾದನೆ ನನ್ನ ಮೇಲೆ.
ಆಪಾದನೆ ಮಾಡೋದು ಮೂಢಾತ್ಮರವರು.
<laughs>
ಪ್ರತಿಯೊಬ್ಬರು ಸ್ತ್ರೀ ನಾರಿಗೆ ಮೃಗರಿಗೆ ಎಲ್ರಿಗೂ ಇದೆ ಗಣಭೇದ ಯಾವುದೇ ಇಲ್ಲ, ಭೇದ ಇಲ್ಲದೆ ಯಾರು ಬೇಕಾದ್ರೂ ಕಲ್ತ್ಬೋದು.
ಅಲ್ಲ, ನಾನು ಆ ಒಂದು ವೇದ ಮಂತ್ರದ ಇದನ್ನು ಕೋಟ್ ಮಾಡಿ ಉತ್ತರ ಕೊಟ್ಟಿದ್ದೀನಿ. ಏನಂತ ಹೇಳಿದರೆ, ಒಂದು ವೇದ ಮಂತ್ರ ಹೇಳುತ್ತೆ, ಯಾರು ಇಚ್ಛೆಪಟ್ಟು ನಿಮ್ಮಲ್ಲಿ ನನಗೆ ವೇದವನ್ನು ಕಲಿಸ್ಕೊಡಿ, ಅಗ್ನಿಹೋತ್ರ ಕಲಿಸ್ಕೊಡಿ ಅಂಥೇಳಿ ಬರ್ತಾರೆ, ಅವರಿಗೆ ನೀವು ಅಗ್ನಿಹೋತ್ರ ಕಲಿಸ್ಕೊಡದೆ ಹೋದರೆ, ಅವರಿಗೆ ನೀವು ವೇದ ಮಂತ್ರ ನಿಮಗೆ ಬಂದರೆ ಕಲಿಸ್ಕೊಡದೆ ಹೋದರೆ, ನೀವು ನಿಮ್ಮ ಮಕ್ಕಳು ಮರಿ ಸಂಪತ್ತಿನಾದಿಯಾಗಿ ನಾಶ ಆಗಿ ಹೋಗಿಬಿಡ್ತೀರಿ ಅಂತ ಕ್ಲಿಯರ್ ಆಗಿದೆ.
ಖಂಡಿತ 100 ಭಾಗ 100 ಭಾಗ ಸತ್ಯ ಅದು.
ಅಂಥದ್ರಲ್ಲೂ ನಮ್ಮಲ್ಲಿ ಕೆಲವರು ತುಂಬ ಮಡಿವಂತ ಜನ ಈ ಥರ ಎಲ್ಲ ಮಾತಾಡ್ತಾರೆ. ತುಂಬ ಸಂಕಟ ಆಗುತ್ತೆ ಈ ವಿಚಾರದಲ್ಲಿ ನನಗೆ.
ಮಡಿ ಅಂತ ಯಾವುದು ಮಡಿ ಅಂತೀರಿ ನೀವು?
ಮಡಿದ ಅಂತರಂಗ ಶುದ್ಧಿ.
ಅದು ಅಂತರಂಗ ಶುದ್ಧಿ, ಅದು ನಿಜವಾದ ಮಡಿ. ಗಂಗಾ ತ್ರಿವೇಣಿ ಸಂಗಮ ಮಡಿ ಸ್ನಾನ ಅಲ್ಲ, ಮತ್ತು ಯಾವ್ದಾದ್ರು ಸಾಬೂನು ಹಾಕೊಂಡು ಮಾಡಿದ್ರೆ ಮಡಿಯಲ್ಲ. ಆತ್ಮಶುದ್ಧಿ ಇರ್ತಕ್ಕಂಥ ಅವನೇ ನಿಜವಾದ ಮಡಿ.
ಸ್ವಾಮೀಜಿ, ನಾನು ನಿಮ್ಮ ಹತ್ರ ಕೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ವಿಚಾರನೂ ಕೂಡ ತಮ್ಗೆ ಹೇಳ್ಬಿಡ್ತೀನಿ. ಯಾಕೆ ತಮ್ಮ ಮೂಲಕ ಜಗತ್ತಿಗೆ ಈ ವಿಚಾರ ತಲುಪೆ ಅನ್ನೋ ಕಾರಣದಿಂದ.
ದಯವಿಟ್ಟು ಹೇಳಿ. ಹೌದು
ನಮ್ಮಲ್ಲಿ ಎಲ್ಲ ಜಾತಿಯ ಹೆಂಗಸರು ಗಂಡಸರು ಎಲ್ಲ ಬರ್ತಾರೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಬರ್ತಾರೆ. ತುಂಬ ಸಂತೋಷ ಆಗುತ್ತೆ ನನಗೆ, ವಿಶೇಷವಾಗಿ ಮಹಿಳೆಯರು ಬರ್ತಾರೆ.
ಹೌದು
ನಾನು ಇಲ್ಲಿಗೆ ಬಂದಾಗ ಅವರು ಫಸ್ಟ್ ಬಂದು ಹೊಸದಾಗಿ ಬರ್ತಾರೆ, ಏನೂ ಗೊತ್ತಿಲ್ಲದೆ ಇದ್ದರೂ ಬರ್ತಾರೆ, ವೇದ ಗೊತ್ತಿಲ್ಲ, ಸಂಸ್ಕೃತ ಗೊತ್ತಿಲ್ಲ, ಕನ್ನಡ ಓದೋಕ್ಕೂ ಬರಲ್ಲ, ಈ ಥರದವರೆಲ್ಲ ನಮ್ಮಲ್ಲಿ ಬರ್ತಾರೆ.
ಹೌದು ಹೌದು ಹೌದು
ಬಂದಾಗ ಒಂದು ಮಾತನ್ನು ಅವ್ರು ಹೇಳ್ತೀನಿ ನಾನು, ಬ್ರಾಹ್ಮಣರಲ್ಲಿ ಒಂದು ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಒಂದಿದೆ, ವಿಧಿ ಇದೆ. ಏನದು? ಸಾಮಾನ್ಯವಾಗಿ 8ನೇ ವಯಸ್ಸಲ್ಲಿ ಉಪನಯನ ಅಂಥೇಳಿ ಮಾಡ್ತಾರೆ ಮಕ್ಕಳಿಗೆ.
ಹೌದು
ಅಲ್ಲಿವರೆಗೂ ಅದು ಶಿಶು, ಆಮೇಲೆ ಬ್ರಹ್ಮಚರ್ಯ ಜೀವನ, ಹೌದಲ್ವೇ?
ಹೌದು.
ಸೊ ಆನಂತರ ನೀವು ಮುಂದಿನ ವಿಧಿ ಇದು ಬರುತ್ತೆ. ಆದರೆ ಅದಕ್ಕೋಸ್ಕರ ಇಲ್ಲಿ ಬಂದವ್ರಿಗೆ ಹೇಳ್ತೀನಿ, ನೀವು ಯಾರ ಮನೆಯಿಂದ ಬಂದಿದ್ದೀರಿ ನನಗೆ ಬೇಕಾಗಿಲ್ಲ, ಯಾರ ಹೊಟ್ಟೆಲಿ ಹುಟ್ಟಿದ್ರಿ ನನಗೆ ಬೇಕಾಗಿಲ್ಲ.
ಬೇಕಿಲ್ಲ ಬೇಕಿಲ್ಲ.
ಇಲ್ಲಿವರೆಗೂ ನೀವು ನಿಮ್ಮ ಮನೇಲಿ ಹೇಗೋ ಹಾಗೆ ಬೆಳೆದಿದ್ದೀರಿ, ಅದನ್ನು ನಾನು ಅನ್ಕೋತೀನಿ ನೀವೆಲ್ಲ ಅಲ್ಲಿವರೆಗೂ ಶಿಶುಗಳು. ಇವತ್ತು ನೀವು ಇಲ್ಲಿ ಬಂದಿರಿ, ಇಲ್ಲಿ ನೀವು ಇನ್ನು ಮುಂದೆ ನೀವು ದ್ವಿಜ, ಎರಡನೇ ಜನ್ಮ ನಿಮಗೆ.
ಹೌದು ಹೌದು.
ಏನದು ಎರಡನೇ ಜನ್ಮ? ಈಶಾವಾಸ್ಯಂಗೆ ಬಂದಿದ್ದೀರಿ, ಅಗ್ನಿಹೋತ್ರನ ಕಲಿತೀರಿ, ಅಗ್ನಿ ವೇದದ ಬಗ್ಗೆ ತಿಳ್ಕೊಳ್ತಾ ಹೋಗ್ತಾ ಇದ್ದೀರಿ, ಹಾಗಾಗಿ ನಿಮ್ಮದು ಎರಡನೇ ಜನ್ಮ.
ಎರಡನೇ ಜನ್ಮ ದ್ವಿಜರು.
ಎರಡನೇ ನೀವು ಮೊದಲನೇ ಇದರಲ್ಲಿ ನಿಮ್ಮ ಮನೆಯಲ್ಲಿರೋವರೆಗೂ ಕೂಡ, ನಿಮ್ಮ ಇಲ್ಲಿವರೆಗೂ ಕೂಡ ಹೇಗೆ ಹೇಗೆ ನೀವು ಇರ್ತಾ ಇದ್ರೆ ಗೊತ್ತಿಲ್ಲ. ಇವಾಗ ಒಂದಷ್ಟು ಕಟ್ಪಾಡುಗಳನ್ನ ಬೆಳೆಸ್ಕೊಳ್ಳಿ, ಶಿಸ್ತನ್ನು ಬೆಳೆಸ್ಕೊಳ್ಳಿ, ಜೀವನದಲ್ಲಿ ಸತ್ಯವನ್ನೇ ಹೇಳಬೇಕು. ಹಾಗಾಗಿ ಶುದ್ಧ ಆಹಾರವನ್ನು ಸ್ವೀಕಾರ ಮಾಡಬೇಕು, ಸಾತ್ವಿಕ ಆಹಾರವನ್ನು ಸ್ವೀಕಾರ, ಇದನ್ನೆಲ್ಲ ಒಂದಷ್ಟು ಮಾಡ್ಕೊಳ್ಳಿ ಅಂಥೇಳಿ ಅವರಿಗೆ ಒಂದಷ್ಟು ಕೊಟ್ಟಾಗ, ವಿಚಾರ ತಿಳಿಸಿದಾಗ ಎಷ್ಟು ಶ್ರದ್ಧೆಯಿಂದ ಅವರು, ನಿಜ ಹೇಳಬೇಕು ಅಂದರೆ ಇವತ್ತಿನ ಜಾತಿ ವ್ಯವಸ್ಥೆಯಲ್ಲಿರುವಂಥ ಬ್ರಾಹ್ಮಣರಲ್ಲ, ಬ್ರಾಹ್ಮಣೇತರರು ಬಂದು ಆನಂದವಾಗಿ ತುಂಬ ಶ್ರದ್ಧೆಯಿಂದ ಅಗ್ನಿಹೋತ್ರನ ಕಲಿತು ಇವತ್ತು ಯಾವ ಮಟ್ಟಕ್ಕೆ ಬಂದಾರೆ ಅಂದರೆ, ನಾನಿವಾಗ ಅವ್ರನ್ನೆಲ್ಲ ದೇವತೆಯರು ಅಂತ ಹೇಳ್ತೀನಿ.
ಹೌದು. ಇವತ್ತಿನ ದಿವಸ ತಾವು ಮಾಡ್ತಿರೋ ಕಾರ್ಯಕ್ಕೆ ವೇದನ ಉಳಿತಕ್ಕಂಥದ್ದು ಯಾವ ಚಿನ್ಮಯ ಮಿಷನ್ ಇರ್ಬೋದು, ಅಥವಾ ರಾಮಕೃಷ್ಣ ಮಿಷನ್ ಇರ್ಬೋದು, ಅಥವಾ ತಮ್ಮ ಸಂಘದ ಸಂಖ್ಯೆಯಿಂದ ಅದನ್ನು ಉದ್ಧಾರ ಮಾಡ್ತಿದ್ದಾರೆ. ಬ್ರಾಹ್ಮಣರೇ ಆಗ್ತಿದ್ದಾರೆ, ಬಿಟ್ಟು ಅಧಿಕಾರ ಇಲ್ಲ, ಅದು ಶುದ್ಧ ಸುಳ್ಳು ಆಗೋಲ್ಲ. ಅದಕ್ಕೆ ಬೇಕಾದ್ರೆ ಇನ್ನೊಂದ್ಸರಿ ಬಂದಾಗ ಒಂದು ಗ್ರಂಥ ಇದೆ, ತೋರಿಸ್ತೀನಿ. ಎಲ್ರಿಗೂ ಅಧಿಕಾರ ಇದೆ. ಯಾರು ಹುಟ್ಟಿದ ಬ್ರಾಹ್ಮಣ ಅಲ್ಲ ಅವನು, ಯಾವುದೇ ಇರ್ಬೋದು.
ಜನ್ಮತಃ ಜಾಯತೆ ಶೂದ್ರ ಸಂಸ್ಕಾರಾತ್ ದ್ವಿಜ ಉಚ್ಯತೆ ಅಲ್ವಾ?
ಹಾಂ, ಇದೆ, ಶೂದ್ರನೇ. ಹೌದು,
ಬ್ರಹ್ಮಜ್ಞಾನವನ್ನು ಪಡೆದಾಗ ಅವನು ಬ್ರಾಹ್ಮಣ.
ಅವ್ರು ಯಾವುದೇ ಮತಕ್ಕೆ ಸೇರಿರ್ಬೋದು, ಆ ಪ್ರತಿಯೊಂದು ಗೋತ್ರ ಇರುತ್ತೆ. ನಾವು ತೊಗೊಂಡ್ರೆ ನಮಗೆ ಋಷಿಮುನಿ ತೊಗೊಂಡ್ರೆ ಯಾರೂ ನಿಮ್ಮ ಬ್ರಾಹ್ಮಣರಲ್ಲ.
ಹೌದು, ಕಶ್ಯಪರು ನಾನು ಕಾಶ್ಯಪ ಗೋತ್ರದವನು
ಹಾಂ, ದೇವಾಂತ ತಗೊಂಡ್ರೆ ರಾಮ, ಕೃಷ್ಣ, ಹನುಮ ಯಾವ ತಗೊಂಡ್ರೆ ಯಾರೂ ಬ್ರಾಹ್ಮಣರಲ್ಲ.
ಅಲ್ಲ.
ಮತ್ತು ಅವ್ರ ಮನೆ ದೇವರು ಅಂತ ಇಟ್ಕೋತೀರಿ.
ಕೃಷ್ಣ ನಿಜವಾಗ್ಲೂ ನನಗೆ ಅದೇ ಸಂತೋಷ ಆಗುತ್ತೆ.
ಹಾಂ ಹಾಂ
ನಮ್ಮ ಜನಕ್ಕೆ ಯಾವಾಗ ಬುದ್ಧಿ ಬರುತ್ತೆ ಗೊತ್ತಿಲ್ಲ. ಕೃಷ್ಣ ಗೊಲ್ಲ, ಶ್ರೀರಾಮ ಅವನು ಕ್ಷತ್ರಿಯ, ಆ ಥರದವ್ರು ನಾವು ಮನೆ ದೇವರಾಗಿ.
ಹಾಂ, ಕ್ಷತ್ರಿಯ, ಹಾಂ, ಮನೆ ದೇವರು ಇಟ್ಕೊತೀರಿ. ಋಷಿ ಗೋತ್ರ, ಋಷಿಗಳು ಅದು ಯಾರು ಬ್ರಾಹ್ಮಣರಲ್ಲ, ಅವರು ಗೋತ್ರ ಬ್ರಾಹ್ಮಣರು ಇಟ್ಕೊತಾರೆ.
ಹಾಂ,
ನಮ್ಮ ಬ್ರಾಹ್ಮಣ ಅವಹೇಳನ ಮಾಡ್ತಾಯಿಲ್ಲ. ಅರ್ಥ ತಿಳ್ಕೊಳ್ಳಿ, ಅರ್ಥ ತಿಳ್ಕೊಳ್ಳಿ, ತಿಳ್ಕೊಂಡು ಮಾಡಿ.
ಅದು ಗೊತ್ತಾಯಿತು ಗೊತ್ತಾಯಿತು,
ಅವಹೇಳನ ಮಾಡ್ತಾಯಿಲ್ಲ ಯಾರೂ.
ಅದು ಗೊತ್ತಾಯಿತು. ಆದರೆ ಒಟ್ಟಿನಲ್ಲಿ ನಿಜವಾದ ಬ್ರಾಹ್ಮಣರಾಗಬೇಕು. ಬ್ರಾಹ್ಮಣರು ಸುಮ್ಮನೆ
ಆಗಬೇಕು, ಆಗಬೇಕು. ಬ್ರಹ್ಮಜ್ಞಾನ ಪಡೆದಿರ್ತಕ್ಕಂಥ ವ್ಯಕ್ತಿಯೇ ಬ್ರಾಹ್ಮಣ, ಇನ್ಯಾರು ಬ್ರಾಹ್ಮಣ ಅಲ್ಲ.
ಬ್ರಾಹ್ಮಣ ಆಗಬೇಕು. ಹೌದು ಹೌದು,
ಬ್ರಾಹ್ಮಣ ಪಿಂಡಲ್ಲಿ ಹುಟ್ಟುಬಿಟ್ರೆ ಬ್ರಾಹ್ಮಣ ಅಲ್ಲ ಅವನು.
ಅದೇ ನಾವು ಬ್ರಾಹ್ಮಣ ಜಾತಿಲಿ ಹುಟ್ಟಿದ್ದೀವಿ, ಅದಕ್ಕೋಸ್ಕರ ನಮಗೆಲ್ಲ ಅಧಿಕಾರ ಇದೆ ಅನ್ನೋ ಮಾತನ್ನು ಸ್ವಲ್ಪ
ವಿಶ್ವಾಮಿತ್ರ ಅವನು ಕ್ಷತ್ರಿಯ, ಬ್ರಹ್ಮಜ್ಞಾನ ಪಡೆದ, ಬ್ರಾಹ್ಮಣ ಆದ. ನೀನೂ ಆಗಿ ಯಾಕಾಗಲ್ಲ? ಮತಭೇದ ಇಲ್ಲ, ಲಿಂಗಭೇದ ಇಲ್ಲ, ಏನೂ ಇಲ್ಲ ಅದಕ್ಕೆ.
ಸಂಸ್ಕಾರದಿಂದ ಆಗಬೇಕು.
ಸಂಸ್ಕಾರದಿಂದ ಅದು. ಹೌದು, ಅದನ್ನ ಎಲ್ಲೋ ಅರ್ಥ ಮಾಡ್ಕೋಬೇಕು. ಸಮಾಜ ಮುಂದೆ ಇದೆ ಖಂಡಿತ, ಇಲ್ಲ ಆಗಲ್ಲ, ನಶಿಸಿ ಹೋಗುತ್ತೆ. ನಶಿಸಿ ಹೋಗಿ ಇವತ್ತಿಂದ ಕೃಷ್ಣ
ಇವತ್ತು ನಿಜವಾಗ್ಲೂ ಹೆದರಿಕೆ ಆಗ್ತಾ ಇದೆ. ಇವತ್ತು ನಮ್ಮ ಮಕ್ಕಳ ಸಂಸ್ಕೃತಿ ಹೇಗಿದೆ, ನಮ್ಮ ಮನೆ ಹೇಗಿದೆ ಯೋಚನೆ ಮಾಡಿದರೆ ಒಂದು ರೀತಿ ಏನಪ್ಪ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲಿ ತಲುಪ್ತಾ ಇದ್ದೀವಿ ಅಂತ ಹೇಳಿ. ಯಾವುದೋ ಫಾರಿನ್ ಕಲ್ಚರ್ ಅದನ್ನೇ ನಮ್ಮದು ಅಂತ ಅಂದ್ಕೊಂಡು ಅವರೆಲ್ಲ ಬಿಟ್ಟಿದ್ದಾರೆ. ಫಾರಿನ್ನವರೆಲ್ಲ ತಮ್ಮ ಕಲ್ಚರ್ ಬಿಟ್ಟು ಇಂಡಿಯನ್ ಕಲ್ಚರ್ಗೆ ಒಪ್ಕೊಂಡು ಅಲ್ಲಿ ನನಗೆ ತುಂಬ ಸಂತೋಷ ಸಂಗತಿ ಅಂತ ಹೇಳಿದರೆ, ಅಮೇರಿಕಾದವರು, ರಷ್ಯಾದವರು, ಬೇರೆ ಬೇರೆ ದೇಶದವರು ಕಾಡುಗಳಲ್ಲಿ ಕೂತ್ಕೊಂಡು ಯಜ್ಞಯಾಗ ಮಾಡ್ತಾ ಇದ್ದಾರೆ, ರುದ್ರಚಮೆ ಹೇಳ್ತಾ ಇದ್ದಾರೆ.
ಹಿಂದೂ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬಿಟ್ಟು ನಾವು ಅದನ್ನು ಕಲ್ತ್ಕೊತೀವಿ, ತಪ್ಪು.
ಅವರಿಗೆ ರುದ್ರ ಹೇಳ್ಕೊಡ್ಬೋದು, ಆದರೆ ಇಲ್ಲಿರುವಂಥ ಬೇರೆ ಜಾತಿ, ಅನ್ಯ ಜಾತಿಯವರಿಗೆ ಹೇಳ್ಕೊಡ್ಬೇಡಿ ಅಂತ ಹೇಳಿದಾಗ ಏನು ಮಾಡಬೇಕು? ಹೇಗೆ ಉದ್ಧಾರ ಆಗೋದು?
ನಾನು ಹೊರದೇಶ ಪ್ರಯಾಣ ಮಾಡ್ತಾಯಿರ್ತೀನಿ, ಅಲ್ಲಿ ನಮ್ಮ ನಾರಿಯರೆಲ್ಲ, ನಮ್ಮ ಹೆಣ್ಮಕ್ಳು ಯಾರ್ಯಾಗಿ ಅರ್ಶಿನ ಹಾಕ್ಕೊಂಡು ಮುಖಕ್ಕೆ ಸೀರೆ ಉಟ್ಕೊಂಡು, ಲಕ್ಷಣಕ್ಕೆ ಜಡೆ ಅಂಟ್ಕೊಂಡು, ಹೂ ಮುಡ್ಕೊಂಡು, ಕುಂಕುಮ ಇಟ್ತಾರೆ. ಸ್ಟಿಕ್ಕರ್ ಇಡಲ್ಲ ಅವರು.
ಸ್ಟಿಕ್ಕರ್ ಇಡಲ್ಲ.
ಹಾಂ, ಕುಂಕುಮ ಇಟ್ಕೋತಾರೆ, ತುಳಸಿ ಪೂಜೆ ಮಾಡ್ತಾಯಿದ್ದಾರೆ. ನಾವು ಮಾಡಬೇಕಾದ್ರೆ ನಮ್ಮ ಮಕ್ಕಳು ಹಾಂ ಏನೇ ಇಂಥ ನಮ್ಮ ತಂದೆ ತಾಯಿಗಳಿಂದ ಹೇಳ್ಕೊಡಲ್ಲ, ಅವ್ರು ಸಹಕಾರ ಕೊಡ್ತಾರೆ.
ನೋಡಿ, ಎಷ್ಟು ಇವೆಲ್ಲ ಎಷ್ಟು ವೈಜ್ಞಾನಿಕವಾಗಿದೆ, ಆದರೂ ಕೂಡ ನಮ್ಮ ಜನಕ್ಕೆ
ಅವರು ಅನ್ಯಾಯ ಇರೋದು ತಲೆ ತಗ್ಗಿಸ್ಬೇಕು ನಾವು. ಹಾಗಾಗಿದೆ ಈಗ ತುಂಬ ಅನ್ಯಾಯ ಇದೆ.
ಅದಕ್ಕೆ
ಇಲ್ಲಿ ಮೈಸೂರು ಶ್ರೀರಂಗಪಟ್ಟಣ ಅಂತಿದೆ, ಅಲ್ಲಿ ಭಾನುಪ್ರಕಾಶ್ ಶರ್ಮಾ ಅಂತ ಕೇಳಬೇಕು ಹೆಸರು.
ಹೌದು, ಭಾನುಪ್ರಕಾಶ್ ಶರ್ಮಾ, ಹೌದು,
ಅವರು ಇಂಟರ್ನ್ಯಾಷನಲ್ ಗುರುದವರು, ಯಾವ ಬೆನ್ನು ಮೇಲೆ ಇಟ್ಟಿಲ್ಲ. ಜರ್ಮನಿ, ಆಸ್ಟ್ರೇಲಿಯಾ, ಜಪಾನ್ ಇಲ್ಲಿಂದ ಬಂದು ಅವ್ರ ಹತ್ರ ಶಿಷ್ಯವೃತ್ತಿ ಮಾಡಿ ಅವರು ಪೂರ್ತಿ ನಮ್ಮ ಉಡುಪಿನ ಬದಲಾವಣೆ ಮಾಡಿಕೊಂಡು ಶಿಖೆ ಬಿಟ್ಟು ಈಗ ಕಚ್ಚೆ ಪಂಚೆ ಹಾಕ್ಕೊಂಡು ವೇದಾಭ್ಯಾಸ ಮಾಡಿಕೊಂಡು ಪೌರೋಹಿತ್ಯ ಮಾಡ್ತಾಯಿದ್ದಾರೆ.
ಸನಾತನ
ನಮ್ಮಲ್ಲಿ ಯಾರು ಬಿಟ್ಟು ಹೋಗ್ತಾರೆ, ನೀವು ಅಪ್ಪ ಅಮ್ಮ ತಿಥಿ ಮಾಡ್ಬೇಕಾದ್ರೆ ಅವ್ರು ನಮ್ಮ ಅಪ್ಪ ಅಮ್ಮ ತಿಥಿ ಮಾಡಿಸ್ಬೇಕು ಬನ್ನಿ ಅಂತ ಕರ್ಕೊಂಬರ್ಬೇಕು. ಆ ಸ್ಥಿತಿ ಬಂದೋಗಿದೆ, ನಾಚಿಕೆಟ್ಟಿದೆ.
ಅದನ್ನು ಏನಾರು ಮಾಡಿ ಸರಿ ಮಾಡಬೇಕಲ್ವಾ ಸ್ವಾಮೀಜಿ?
ಆಗುತ್ತೆ, ಖಂಡಿತ ಆಗುತ್ತೆ. ಕೃಷ್ಣ ಹೇಳಿದ್ದಾನೆ, ಇದಾ ಇದಾ ಇದು ಗ್ಲಾನಿ ಭಾರತ ದತ್ ಅತ್ಯಂತ ತದಾತ್ಮಾನ ಪರಿತ್ರಾಣ ಸಾಧನಾಂ ವಿನಾಶಾಯ ದುಷ್ಕೃತ ಧರ್ಮ
ಅಭ್ಯುತ್ಥಾನದ ಧರ್ಮಸ್ಯ ತದಾತ್ಮಾಂ ಸೃಜಾಯಂ ಅಲ್ಲ, ಪರಿತ್ರಾಣಾಯ ಸಾಧೂನ ವಿನಾಶಾಯ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಧರ್ಮ ಸಂಸ್ಥಾಪನಾರ್ಥ ಸಂಭವಾಮಿಗೆ ಖಂಡಿತ ಮೇಲ್ಗೆ ಬಂದೇ ಬರುತ್ತೆ.
ಬರಲೇಬೇಕು.
ಹಾಗೆ ಯಾರೋ ಒಂದು ಎದುರು ಬರ್ತಾರೆ, ಇತರ ಖಂಡಿತ ಆಗುತ್ತೆ.
ಅಂದರೆ ಆ ವಿಚಾರದಲ್ಲಿ ನೀವು ನಿಜವಾಗ್ಲೂ ಸಂತೋಷ ಆಗುತ್ತೆ. ಇವತ್ತು ಇಡೀ ದೇಶದಲ್ಲಿ ನಾನು ರಾಜಕೀಯ ಮಾತಾಡ್ತೀನಿ ಅಂತಲ್ಲ, ಮೋದಿಯವರು ಮಾಡ್ತಿರುವಂಥ ಕೆಲಸ, ಯೋಗಿ ಉತ್ತರ ಪ್ರದೇಶದಲ್ಲಿ ಮಾಡ್ತಿರುವಂಥ ಕೆಲಸ ಎಲ್ಲ ನೋಡಿದಾಗ ಓಹೋ, ಆಲ್ಮೋಸ್ಟ್ ಹಿಂದೂ ಪರಂಪರೆ ಮತ್ತೆ ಉಳಿತಾ ಇದೆ.
ನಿಜವಾದ ಸನ್ಯಾಸಿ ನಾವಲ್ಲ, ಅವರು ಸ್ವಾಮಿ ವಿವೇಕಾನಂದ, ಮೋದಿ ಅವರು ನಿಜವಾದ ಸನ್ಯಾಸಿಗಳವರು.
ಅವರು ಸನ್ಯಾಸಿಗಳು.
ನಾವು ತಲೆದೂಗಿಸ್ಬೇಕು. ಇವರು ನಮ್ಮ ಬ್ರಾಹ್ಮಣಗಳು, ಅವ್ರು ಸ್ವಾಮಿಗಳು ಈ ಥರ ಸಂದರ್ಶನ ಕೊಟ್ಟಿದ್ದಾರೆ, ಹೀಗೆ ಮಾತಾಡಿದ್ದಾರೆ, ತುಂಬ ಖಂಡನೆ ಮಾಡ್ತಾರೆ.
ಹೌದು ಸ್ವಾಮೀಜಿ.
ನಾನು ಖಂಡನೆ ಸಾಧ್ಯವಿಲ್ಲ ಹಾಕೋದು.
ಸ್ವಾಮೀಜಿ, ನಮ್ಮ ಯುವ ಜನತೆಗೆ ನೀವೇನು ಹೇಳೋದು ಬಯಸ್ತೀರಿ?
ಇವತ್ತಿನ ದಿವಸ ನಮ್ಮಲ್ಲಿ ಹೇಳ್ತೀನಿ, ಅವರು ಲಾಯರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಏನೋ ವಿದ್ಯಾಭ್ಯಾಸ ಕಲಿತಾರೆ, ಹೈಯರ್ FASC ಮಾಡ್ತಿದ್ದಾರೆ, ಆದರೆ ಸಂಸ್ಕಾರ ಇಲ್ಲ. ಒಟ್ಟು ನಮ್ಮ ಸಂಸ್ಕಾರ ಕಲಿಬೇಕು, ಅದೇ ಒಳ್ಳೆಯ ವಿದ್ಯೆ. ಅದು ಕಲ್ತ್ಕೊಂಡ್ರೆ ಜನ ಮುಂದೆ ಇರುತ್ತೆ, ಅವರು ಮುಂದೆ ಇರುತ್ತೆ, ಒಳ್ಳೆ ಇದೇ ಇರುತ್ತೆ, ಮೇಲ್ಗಡೆ ಬರುತ್ತೆ.
ಅದೇ ನನಗೆ ಈ ವಿಚಾರದಲ್ಲಿ ನಂಗೆ ಒಂಚೂರು ಅನುಮಾನ ಇದೆ ಸ್ವಾಮೀಜಿ.
ಅದು ಬೆಳೆಸಬೇಕು.
ಅದೇನಂತ ಹೇಳಿದರೆ, ಇವತ್ತು ತುಂಬ ಓದಿರುವಂಥ ಮಕ್ಕಳು ನಾನು ನೋಡ್ತೀನಿ, ಶುದ್ಧ ಸಂಸ್ಕಾರವನ್ನು ಮಾಡ್ತಿರುವಂಥ ಸಾಕಷ್ಟು ಜನ ಇದ್ದಾರೆ.
ಹೇಳಿ. ಹೌದು,
ಏನು ಚೆನ್ನಾಗಿ ಓದಿರೋಂಥವ್ರು, ಅವರು ಸಾಫ್ಟ್ವೇರ್ ಇಂಜಿನಿಯರ್ಗಳು ಇರ್ಬೋದು, ಡಾಕ್ಟ್ರುಗಳಿರ್ಬೋದು, ಅವರೆಲ್ಲ ಮನೆಯಲ್ಲಿ ಈ ಒಂದು ಸಂಸ್ಕಾರಕ್ಕೆ ಒಡ್ಕೊಂಡಿದ್ದಾರೆ ಅವರನ್ನು.
ಯಾರೇ ಇರ್ಬೋದು. ಹೌದು
ಆದರೆ ಸಾಮಾನ್ಯ ಕೆಲಸ ಮಾಡ್ತಾಯಿದ್ದೀವಿ ಅಥವಾ ಏನು ಕೆಲಸನೇ ಇಲ್ಲ, ಯುವಕರಿದ್ದಾರೆ ಅನೇಕರು, ಇಲ್ಲಿ ಸುಮ್ಮನೆ ಇರೋರು ಕೂಡ ಈ ಸಂಸ್ಕಾರದಿಂದ ವಂಚಿತರಾಗಿದ್ದಾರೆ, ಏನೂ ಮಾಡ್ತಾಯಿಲ್ಲ. ಬೇಕಾದಷ್ಟು ಸಮಯ ಇದೆ, ಯಾವುದಲ್ಲೋ ಸಿನಿಮಾ ನೋಡೋದ್ರಲ್ಲೋ ಅಥವಾ ಇನ್ಯಾವುದೋ ಕ್ರಿಕೆಟ್ ನೋಡೋದ್ರಲ್ಲೋ ಅಥವಾ ಧಾರಾವಾಹಿಗಳು ನೋಡೋದ್ರಲ್ಲೋ, ಈ ಥರ ನಮ್ಮ ಯುವಜನತೆ ಆ ಕಡೆ ವಾಲಿದ್ದಾರೆ. ಯಾರು ತುಂಬ ಎಂಗೇಜ್ ಆಗಿರೋರಲ್ಲ, ಏನು ಕೆಲಸ ಇಲ್ಲದೆ ಇದ್ದಂಥ ಅನೇಕ ವ್ಯಕ್ತಿಗಳು ಕೂಡ.
ಹೌದು.
ಇವ್ರನ್ನ ಹೇಗೆ ಸರ್ ಮಾಡೋದು?
ಇನ್ನು ಅಂಥವ್ರು ಶಿಕ್ಷಣ ಕೊಡಬೇಕು. ನಾವು ಸಾಹಿತ್ಯ ಸಂಸ್ಕೃತ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಚಿನ್ಮಯ ಇಂಥ ಆಗಸ್ಟ್ ಅವ್ರಿಗೆ ತಿಳುವಳಿಕೆ ಕೊಟ್ಟು ಅವ್ರನ್ನ ಮನುಷ್ಯ ಮಾಡಬೇಕು. ಇಲ್ಲಾಂದ್ರೆ ಸಾಧ್ಯವೇ ಇಲ್ಲ, ನ್ಯಾಯನೂ ಮಾಡೋಕ್ಕಾಗಲ್ಲ. ಈ ಮೂರೇ ಇದಕ್ಕೆ ಅವಕಾಶ. ಅದನ್ನ ಎಳೆದವ್ರನ್ನ ಈ ಸಂಸ್ಕಾರ ಕೊಟ್ಟರೆ ಖಂಡಿತ ಮುಂದುವರಿಯುತ್ತೆ, ಅಭ್ಯಂತರ ಇಲ್ಲ.
ಸ್ವಾಮೀಜಿ, ಇನ್ನೊಂದೇ ಒಂದು ಪ್ರಶ್ನೆ.
ದಯವಿಟ್ಟು ಕೇಳಿ.
ಮೊನ್ನೆ ಒಂದು ಯಾವುದೋ ದೇವಸ್ಥಾನದಲ್ಲಿ ಯಾರೊಬ್ಬ ವ್ಯಕ್ತಿ, ಅವನು ಹರಿಜನ ಅನ್ನೋ ಕಾರಣಕ್ಕೋಸ್ಕರ, ದಲಿತ ಅನ್ನೋ ಕಾರಣಕ್ಕೋಸ್ಕರ ಒಳಗಡೆ ಸೇರಿಸಲಿಲ್ಲ ಅಂಥೇಳಿ ದೊಡ್ಡ ಗಲಾಟೆಗಳಾಗ್ಬಿಡ್ತು. ಸೊ ಆ ವಿಚಾರ ನನಗೂ ಕೂಡ ಯಾರೋ ಬಂದು ಹೇಳಿದರು. ನಾನು ಸ್ಪಷ್ಟ ಹೇಳಿದೆ, ಯಾವ ದೇವಸ್ಥಾನದಲ್ಲಿ ನಿಮ್ಮನ್ನು ಸೇರಿಸದೇ ಇರುವಂಥ ಕೆಲಸವನ್ನು ಮಾಡಿದರು ಬಹುಶಃ ಅಲ್ಲಿ ದೇವರಿಲ್ಲ. ದೇವರು ಇಲ್ಲದೇ ಇರೋ ಯಾಕಷ್ಟು ಒದ್ದಾಡ್ತೀರಿ ನೀವು? ಎಲ್ಲಿ ನಿಮ್ಮನ್ನು ಕರೀತಾರೆ, ಎಲ್ಲಿ ಸನ್ಮಾನ ಮಾಡ್ತಾರೆ, ಎಲ್ಲಿ ಸ್ವೀಕರಿಸ್ತಾರೆ, ಅಲ್ಲಿ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿ. ದೇವರು ಇಲ್ಲಿ ನೀನು ಬರಬೇಡ ಅಂತ ಹೇಳುವಂಥ ಜಾಗಗಳಿದೆಯಲ್ಲ, ಅಲ್ಲಿ
ಅದಕ್ಕೆ ಹೇಳಿಕೊಡುದು
ದೇವರು ಇರ್ತಾರ ಅನ್ನೋ ಪ್ರಶ್ನೆ ನೀವೇ ಹಾಕ್ಕೊಳ್ಳಿ ಅಂತ ಹೇಳಿ.
ಇಲ್ಲ, ಖಂಡಿತ ಇರಲ್ಲ, ಖಂಡಿತ ಇರಲ್ಲ.
ಅದಕ್ಕೆ ನನಗೆ ಮುಕುಂದೂರು ಸ್ವಾಮಿಗಳದ್ದೊಂದು ಉದಾಹರಣೆ ನಾನು ಒಂದು ಕಡೆ ಓದಿದೆ.
ಹಾಂ, ಹೇಳಿ ಹೇಳಿ.
ಅವರು ಅರಸೀಕೆರೆ ಹತ್ರ ಅವ್ರದ್ದು ಅಲ್ಲೆಲ್ಲೋ ಮಠ ಇತ್ತು. ಆ ಮಠಕ್ಕೆ ಒಬ್ಬ ಓಡ್ ಬರ್ತಾನೆ, ಸ್ವಾಮಿಗಳೇ ಸ್ವಾಮಿಗಳೇ, ಆ ಶಂಕರನ ಹಿಡ್ಕೊಂಡು ಹೊಡಿತಾ ಇದ್ದಾರೆ ಅವನನ್ನು. ಯಾಕೋ ಏನಾಯಿತು? ಆ ಶಂಕರ ಅವನು ದಲಿತ ಹುಡುಗ, ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದಂತೆ, ಬಸವಣ್ಣನ ಮುಟ್ಟುಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಅವನನ್ನು ಅಪವಿತ್ರ ಆಯಿತು ಅಂಥೇಳಿ ಅದೆಲ್ಲ ಪುಣ್ಯಾವರ್ತನೆ ಆಗಬೇಕು, ಅದಾಗಬೇಕು, ಇದಾಗ ಹೋಮ ಹವನ ಆಗಬೇಕು ಅಂತ ಹೇಳಿ ಅವರಿಗೆ ದಂಡ ಹಾಕಿದ್ದಾರೆ. ಅವರನ್ನು ತಲೆ ಬೋಡಿಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡೋಕ್ಕೆ ಹೊರಟಿದ್ದಾರೆ.
ಇದನ್ನು ಕೇಳಿದಂಥ ಸ್ವಾಮೀಜಿ ಒಂದು ಮಾತನ್ನು ಹೇಳ್ತಾರೆ, ಏನೋ ಅವನು ಅಷ್ಟು ಪವರ್ಫುಲ್ಲ ಶಂಕರ, ದೇವ್ರನ್ನೇ ಮೈಲಿಗೆ ಮಾಡಿಬಿಟ್ನ ಅವನು. ಹೀಗೆ ತಮಾಷೆ ಹೇಳ್ತಾರೆ. ಅಂದರೆ ಆ ಗುರುಗಳಿಗೆ ಜಾತಿ ಮತ ಪಂಥ ಬಗ್ಗೆ ಯಾವ ಇದಿರಲಿಲ್ಲ. ಒಳಗಡೆ ಇರುವಂಥ ಭಗವಂತನ ಹುಡುಕ್ತಾ ಇದ್ದಂಥ ಸ್ವಾಮೀಜಿಯವರು ಈ ಥರ ಅಂಥ ಸ್ವಾಮೀಜಿಗಳು ಆ ಕಾಲದಲ್ಲೂ ಇದ್ದರು, ಇವಾಗಲೂ ಇದ್ದಾರೆ, ಇವಾಗಲೂ ಇದ್ದಾರೆ. ಆದರೆ ನಮ್ಮ ಜನ ಅವಿವೇಕದಿಂದ ವರ್ತಿಸ್ತಾರಲ್ಲ, ಅವ್ರಿಗೆ ವಿವೇಕ ಹೇಗೆ ಹೇಳೋದು, ಯಾರು ಹೇಳೋದು?
ಹೇಳಿದ್ರೆ ಅದಕ್ಕೆ ಯಾರು ಈ ಸಂಸ್ಥೆಗಳಿಂದ ಅದನ್ನು ದಾರಿ ಬರಬೇಕು. ಈ ದಾರಿ ಅಂದರೆ ಏನೇ ವಿದ್ಯೆ ಕೊಟ್ಟರೆ ಸಂಸ್ಕಾರ ವಿದ್ಯೆಯಾಗಿರಬೇಕು, ಇಲ್ಲದ್ರೆ ಏನು ಮುಂದೆ ಸಾಧ್ಯ ಇಲ್ಲ.
ಆಗಲಿ ಸ್ವಾಮೀಜಿ, ತಾವು ನಮ್ಮ ವೇದ ಭಾರತಿ ಕಾರ್ಯಾಲಯಕ್ಕೆ ಬಂದು ನನಗೆ ಸಂತೋಷ ಆಗಿದೆ. ಸಂಜೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ನೀವು ನಮ್ಮ ವೇದ ಭಾರತಿ ಸದಸ್ಯನೆಲ್ಲ ನೋಡ್ತೀರಿ, ಅವ್ರಿಗೆ ಆಶೀರ್ವಾದ ಮಾಡಿ.
ಖಂಡಿತವಾಗಿ ಅದಕ್ಕಾಗಿ ನಾವಿರೋದು ಸೀಮಿತವಾಗಿದೆ.
ನಾವು ಇವತ್ತು
ನಾವು ಯಾವ ಟೈಮ್ನಲ್ಲಿ ಎಲ್ಲಿ ಕರೆದ್ರೆ ಯಾವ ಟೈಮ್ನಲ್ಲಿ ಬರ್ತೀವಿ, ಏನು ಕರೆದ್ರೆ ಬಿಟ್ಟು ಬರೀ ಇಂಥ ಕೆಲಸ ಮುಂದಿರ್ತೀನಿ.
ಆಯ್ತು ಸ್ವಾಮೀಜಿ, ಒಳ್ಳೆಯದು. ನಮ್ಮೆಲ್ಲ ಶ್ರೋತೃರ ಪರವಾಗಿ ನಿಮಗೆ ದೀರ್ಘದಂಡ ಪ್ರಣಾಮಗಳು.
ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ.
ನಮಸ್ಕಾರ, ನಮಸ್ಕಾರ ಸ್ವಾಮೀಜಿ, ನಮಸ್ತೆ, ನಮಸ್ತೆ.